ಆತ್ಮೀಯ H sixteen Newsಗೆ ತಮ್ಮನ್ನು ಸ್ವಾಗತಿಸುತ್ತಾ ನಾನು ಎಂ I ಆದ ಮಲ್ಲಪ್ಪ ಜೋತಾವ. ಈಗ ಸಂಭಲ್ ಹೆಸರು ಕೇಳಿ ಸಾಕು ನಿಮಗೆ ಗೊತ್ತಾಗ್ಬಿಡ್ತದೆ ಯಾವ ರೀತಿಯಾಗಲೇ ಕಳೆದ ಎಂಟು ದಿನಗಳಿಂದ ಗದ್ದಲ ಹೇಳ್ತಾ ಇದೆ, ದುಂಬಡಿ ಹೇಳ್ತಾ ಇದೆ, ಸಾವು ನಾಲ್ಕಾಗಿದ್ದಾವ, ಕಲ್ತು ಹೋರಾಟ, ಸರ್ವೆ ಮಾಡೋ ಸಲುವಾಗಿ ಮಸ್ಜಿದನ್ನು ಸಂಭಲ್ ಮಸ್ಜಿದನ್ನು ಜಾಮಾ ಮಸ್ಜಿದನ್ನು ಒಂದು ಸಮೀಕ್ಷೆ ಮಾಡಿ ಅರ್ಜಿ ಹಾಕಿದ್ದಾರೆ ನಮ್ಮ ವಕೀಲರು ವಿಷ್ಣು ಶಂಕರ್ ಅಂತೇಳಿ. ಅಲ್ಲಿಯ ಏನಪ್ಪ ಅಂದ್ರೆ ದಿವಾಣಿ ನ್ಯಾಯಾಲಯದಿದ್ದು ಸಮೀಕ್ಷೆಗೆ ಅಂದ್ರೆ ಸರ್ವೆ ಮಾಡಲಿಕ್ಕೆ ಹಚ್ಚಿದ್ದಾರೆ. ಅದಕ್ಕೆ ರಾಕೇಶ್ ಸಿಂಗ್ ಅನ್ನೋರು, ರಾಕೇಶ್ ಸಿಂಗ್ ರಾಘವ್ ಅನ್ನೋ ಒಂದು ಕಮಿಷನ್ ನೇಮಿಸಿ ಹತ್ತು ದಿನದಾಗ ಅದನ್ನು ಸಮೀಕ್ಷೆ ಕೊಡ್ರಿ. ಅಲ್ಲಿ ಹರಿಹರ ಇದ್ದರು, ದೇ ಆ ದೇವಾಲಯ ಕೇಳಿ ಮಸೀದಿ ನಿಮಗೆ ಗೊತ್ತದ ಕಟ್ಟಿದಾರಂತೇಳಿ. ಇದು ಇದೊಂದಾಯಿತು. ಅದರ ನಂತರ ಈಗ ಮಸೀದಿ ಸಮಿತಿ ಅಂತೇಳಿ ಇನ್ನು ಡಿಸೆಂಬರ್ ಒಂಬತ್ತಕ್ಕೆ ಇದು ಕೃಷ್ಣನ ಮಥುರಾ, ಮಥುರಾದಲ್ಲಿ ಜನ್ಮಭೂಮಿ, ಕೃಷ್ಣನ ಮಥುರಾ ಜನ್ಮಭೂಮಿ ಅದು ಒಂದು ಶುರುವಾಗ್ಯದ. ಈ ರೀತಿ ಒಂದು ಕಡೆ ನಡೆದಿದ್ರೆ ಉತ್ತರ ಪ್ರದೇಶದಲ್ಲೇ, ಮಹಾರಾಷ್ಟ್ರದಲ್ಲೇ, ಇನ್ನುಳಿದ ಕಡೆ ನಡೆದಿದ್ರೆ, ಇನ್ನೊಂದು ಕಡೆ ಈ ದೇಶದ ಅರ್ಥವ್ಯವಸ್ಥೆ ದಿನದ ದಿನಕ್ಕೆ ಬೀಳ್ತಾ ನಡೆದ. ಯಾಕಪ್ಪ ಈ ಮಾತು ಚರ್ಚೆ ಮಾಡ್ತೀನಿ, ಒಂದಕ್ಕೊಂದು ಯಾಕೆ ತಳಕ್ಕೆ ಹಾಕ್ತಾ ಇದ್ದೀನಿ ಅಂತಂದ್ರೆ, ಶಾಂತಿ ನೆಮ್ಮದಿ ಸೌಹಾರ್ದತೆ ಇದ್ದರೆ ಎಕನಾಮಿಕ್ ಡೆವಲಪ್ಮೆಂಟ್ಗಳು ಆಗ್ತಾವೆ, ಯಾರಾದರೂ ಒಪ್ಪುವಂಥ ವಿಷಯ. ದುಮ್ಮಡಿಗೆ ಮಾರಾಮಾರಿ, ಕಲ್ಲು ಒಗೆಯೋದು, ಕೊಲ್ಲೋದು, ಓಡೋದು, ಓಡಿಸೋದು ಅಂದಾಗ ಸಹಜವಾಗಿಲ್ಲ ಶಾಂತಿ ಮೂಡುತ್ತದೆ, ವ್ಯಾಪಾರ ಬಂದಾಗ್ತವೆ. ಅದನ್ನು ಹೊಡೆದು ಬೀಳೋದು ಜನಸಾಮಾನ್ಯ ವ್ಯಾಪಾರಿಗಳಿಗೆ, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ, ಅಂತ ದುಡಿದನ್ನು ತಿನ್ನುವಂಥವ್ರಿಗೆ ಹೊಡೆತು ಬೀಳ್ತದೆ ಅನ್ನೋದು ಸಹಿತ ಈಗಾಗಲೇ ಸಾರ್ವಕಾಲಿಕ ಸತ್ಯ ಆಗ್ಯದ ಅದು. ನಮ್ಮ ದೇಶದಲ್ಲಿ ನೈಂಟಿ ಪರ್ಸೆಂಟ್ ಜನ ಇದೇ ರೀತಿ ಇದ್ದಾರೆ. ಆವತ್ತಿನ ದುಡಿದು ಆವತ್ತಿಂದ ಬದುಕು ಮಾಡ್ಕೊಂಡು ಬದುಕು ಮಾಡ್ಕೊಂಡು ಹೋಗುವಂಥದ್ದು. ಅವ್ರು ದುಡಿಲಿಲ್ಲ ಅಂದ್ರೆ ಅವ್ರು ಬದುಕಿಲ್ಲ. ಸಣ್ಣ ಸಣ್ಣ ವ್ಯಾಪಾರಿ ಆಯಿತು, ಲೇಬರ್ಗಳಾಯಿತು, ಮತ್ತು ಕೆಲಸಗಾರ ಕೂಲಿಗಳಾಯಿತು, ಕಾಂಟ್ರಾಕ್ಟ್ ಕೂಲಿಗಳಾಯಿತು, ಇವರೆಲ್ಲರೂ ಇವ್ರ ಬದುಕು ಹಿಂಗಿದೆ. ಇಂಥವ್ರ ಬದುಕ ಈ ಒಂದು ಹಸಿರು ಮತ್ತು ಕೇಸರಿ ನಡಕ ಸಿಕ್ಕ ಒದ್ದಾಡ್ತಾ ಇದೆ ಅಂತ. ಇವಾಗ ಸಂಬಲ್ ಇದ್ದಿದ್ದು ಪೂರ್ತಿಯಾಗಿ ಹಸಿರು ಮತ್ತು ಕೇಸರಿಯಾಗಿ ಒಡೆದು ಹೋಗಿಬಿಟ್ಟದಂತೆ. ಇದನ್ನು ಈ ಸಂದರ್ಭದಲ್ಲ ನಿಮಗೆ ನೆನಪಿರಬೇಕು, ನಮ್ಮ ರಾಮ ಮಂದಿರ ಕಡೆದ ಒಂದು ಕಂಡೀಷನ್ ಆಗಿತ್ತು. ಇನ್ನು ಮೇಲೆ ಇಂಥ ಸಮಸ್ಯೆಯನ್ನು ಇವತ್ತು ಮಥುರಾದಿರ್ಬೋದು, ಮತ್ತೊಂದಿರ್ಬೋದು, ಎತ್ತೂ ಆಗಿಲ್ಲ. ನಲವತ್ತೇಳು ಪೂರ್ವದಲ್ಲಿ ಹೇಗಿದ್ದು ಅದೇ ರೀತಿ ಇಟ್ಕೊಂಡು ಹೋಗ್ಬೇಕಂತ ಒಂದು ನಿರ್ಧಾರ ಆಗಿತ್ತು. ಅದಕ್ಕೆ ಒಪ್ಕೊಂಡಿದ್ರು ಎಲ್ಲರೂ. ಅದು ಒಪ್ಪಿದಾಗ ಇವರು ಹೋಗಲಪ್ಪ ಅದು ರಾಮ ಮಂದಿರದಿರಲಿ ಅಂತೇಳಿ ಇವರು ಸುಮ್ಮನಾಗಿದ್ದರು, ಒಪ್ಪಿಗೆ ಕೊಟ್ಟಿದ್ದರು. ಡಿಸಿಷನ್ ಬಂತು ಸುಪ್ರೀಂ ಕೋರ್ಟದ್ದು. ಆ ಪ್ರಕಾರನೇ ದೇವಾಲಯವೂ ಆಯ್ತು. ಇನ್ನು ನಡೆದ ಅರ್ಧ ಅದ, ಇನ್ನು ಮುಗಿದು ನಮಗೆ ಗೊತ್ತಿಲ್ಲ, ಬಟ್ ಆ್ಯಕ್ಚುಲಿ ನಡೆದ ಇರಲಿ. ಇಷ್ಟೆಲ್ಲ ಆದ್ಮೇಲೆ ಮತ್ತೊಂದು ಎತ್ತುದ್ರಲ್ಲಿ ಏನದಂತ, ಯಾಕಂತಂದ್ರೆ ದಿನನಿತ್ಯ ಇಂಥವು ಸಂಬಂಧದಲ್ಲಿ ನೋಡ್ರಿ, ಈಗ ಅನಿವಾರ್ಯವಾಗಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮಾಡ್ಬೇಕಾಗ್ತದೆ. ನೀವು ಶಾಂತಿಯನ್ನು ನೇಮಿಸ್ಬೇಕಾರಪ್ಪ ಉತ್ತರ ಪ್ರದೇಶ ಗೌರ್ಮೆಂಟ್, ಎದಕ್ಕೆ ಗೌರ್ಮೆಂಟ್ ನಿಮ್ಮದು ಅಂತ ಕೇಳ್ಬಂಥ ಪ್ರಸಂಗ ಬಂತು.
ಈ ರೀತಿಯಾಗಿ ಅನಗತ್ಯವಾಗಿ ಸಮಸ್ಯೆಗಳನ್ನ ಹುಟ್ಟಾಕಿ ದೇಶದ ಅರ್ಥವ್ಯವಸ್ಥೆ ಹಾಳು ಮಾಡೋದು ಏನದ ನೋಡ್ರಿ. ಜಿ ಡಿ ಪಿ ಎಷ್ಟು ಹೊಡೆದು ಬಂದಿದೆ ಅಂದ್ರೆ ಐದು ಪಾಯಿಂಟ್ ನಾಲ್ಕು ಈ ವಾರದಲ್ಲಿ, ಅಷ್ಟು ಕೆಳಗಿಳಿದು ಹೋಗ್ಬಿಟ್ಟದ. ಬಡತನ ಹೆಚ್ಚಾಗ್ಯದ, ನಿರುದ್ಯೋಗ ಹೆಚ್ಚಾಗ್ಯದ, ಜೊತೆಗೆ ಬೆಲೆ ಏರಿಕೆಗಳಿದ್ದಾವೆ. ಇವು ಇವೆಲ್ಲ ಒಂದು ಕಡೆ ಇರೋ ಮುಂದೆ ಇವ್ರ ಸಮಸ್ಯೆಗಳನ್ನ ಸಾಲ್ವ್ ಮಾಡೋದು ಬಿಟ್ಟು, ಎಲ್ಲರಿಗೂ ಉದ್ಯೋಗವನ್ನು ಒದಗಿಸುವಂಥ ವಿಷಯಗಳನ್ನು ಬಿಟ್ಟು, ಈ ಒಂದು ಹೊಸ ವಿಷಯ, ಈ ಸಮಸ್ಯೆ ಹಿಂದೂ ಮುಸ್ಲಿಂ ಮಸ್ಜಿದ್ ಜಾಗ ಹಿಂದಿತ್ತು, ಹಿಂದೂಗಳ ದೇವಾಲಯ ಇತ್ತು, ಕೆಲವಿದಾರ ಇಡೀ ದೇಶದ ತುಂಬ ಆಗಿದ್ದವರು ಎಲ್ಲ ಮಾಡ್ಲಿಕ್ಕೆ ಸಾಧ್ಯನೇ ಇವತ್ತು? ಅವೆಲ್ಲ ಮಾಡ್ತಾ ಹೋದರೆ ಈ ದೇಶ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಇದನ, ಬದುಕೋದಕ್ಕೆ ಸಾಧ್ಯ ಇದನ? ಇವತ್ತು ನಾವು ವಿಚಾರ ಮಾಡ್ಬೇಕಾಗಿದೆ. ಪ್ರತಿಯೊಂದು ನಮ್ಮ ದೇಶದ ಪ್ರತಿಯೊಂದು ಊರಲ್ಲಿಯೂ ಸಹಿತ ಹೆಚ್ಚು ಕಡಿಮೆ ಹಿಂದೂ ಮುಸಲ್ಮಾನರು ಕೂಡ ಬದುಕ್ತಾ ಇದ್ದಾರೆ ಅನ್ನೋದು ಅಷ್ಟೇ ಸತ್ಯದ. ಅವ್ರವ್ರ ನಂಬಿಕೆಗಳು, ಅವ್ರ ಮಸ್ಜಿದ್ ಕಟ್ಕೊಂಡಿದ್ದಾರೆ. ಹಿಂದೇನೋ ಆಗಿದೆ ಇತಿಹಾಸದಲ್ಲೇ, ಏನೋ ನಮ್ಮ ಅಜ್ಜ ಒಬ್ಬ ಕೊಲೆಗಳಿಗಿದ್ದು ನಾನು ಕೊಲೆಗಳಿಗಾಗ್ಬೇಕಾ? ಇದು ಅಂದ ತಕ್ಷಣ ಏ ಪ್ರಗತಿಪರರು ಹಾಗೆ ಹೀಗೆ ವಾದ ಮಾಡಿಕೊಂಡು ತಮ್ಮ ವಾದ ಸರಿ ಮಾಡ್ತಾಯಿದ್ದಾರೆ. ಮಾಡ್ರಿ, ಆದರೆ ದೇಶದ ಇವತ್ತಿನ ಬಡತನಕ್ಕೆ, ಇವತ್ತಿನ ಬೆಲೆ ಏರಿಕೆಗೆ, ಇವತ್ತಿನ ಮಾರ್ಕೆಟ್ ನಮ್ಮ ಕೈಯಲ್ಲಿ ಇಲ್ಲದಕ್ಕೆ ಕಾರಣ ಏನು ಅಂತ. ಇವತ್ತು ಯಾರೋ ಕಾರ್ಪೊರೇಟ್ ಬರ್ತಾರ, ನಾವು ಉದ್ಯೋಗ ಕೊಡ್ತೇನೆ ಅಂತಾರೆ, ಏನೇನು ತೊಗೊಂಡು ಹೋಗಿಬಿಡ್ತಾರೆ, ಅವ್ರದ್ದು ಎಷ್ಟು ಉದ್ಯೋಗ ಸೃಷ್ಟಿ ಅದು ಅಂದ್ರೆ ಅರ್ಥಕ್ಕೆ ಮತ್ತು ಸಾಮಾಜಿಕ ವ್ಯವಸ್ಥೆಗೆ ಒಂದು ಸಂಬಂಧ ಇದ್ದಾವ್ರಿ. ಅರ್ಥವ್ಯವಸ್ಥೆ ಬೆಳಿಬೇಕಾದ್ರೆ ಸಾಮಾಜಿಕ ವ್ಯವಸ್ಥೆ ಶಾಂತಿಯಿಂದ ಇರಬೇಕಾಗ್ತದೆ. ಕೊಳ್ಳು ಶಕ್ತಿ ಬರಬೇಕಾದ್ರೆ ಉದ್ಯೋಗಗಳೇ ಬೇಕಾಗ್ತದೆ. ಉದ್ಯೋಗಗಳು ಇಲ್ಲ ಇಲ್ಲಿ, ಉದ್ಯೋಗ ಹುಟ್ಟಾಗ್ತಾ ಇಲ್ಲ. ಮತ್ತು ಇಂಥ ಹಿಂದೂ ಮುಸ್ಲಿಂ ಗದ್ದಲಗಳೊಂದು ಇದು ನೋಡ್ರಿ, ಮಥುರಾದ ಶುರು ಮಾಡಿಬಿಟ್ಟಿದ್ದಾರೆ ಈಗ. ಅಲ್ಲಿ ಕೃಷ್ಣ ಜನ್ಮಭೂಮಿ ಆಗ್ಯದ, ಕೃಷ್ಣ ಮಂದಿರ ಕಟ್ಟೋದು. ಹಿಂಗೆ ಈಗ ಮತ್ತೊಂದು ಸಂಬಂಧದಲ್ಲೇ ಏ ಅಲ್ಲಿ ಹಿಂದೂ ಹರಿಹರನ ಮಂದಿರ ಇತ್ತು ಅಲ್ಲಿ. ಇನ್ನು ಹಿಂಗೆ ದೇಶ ತುಂಬ ಸಾಕಷ್ಟು ಅದಾವ್ರಿ ಇವು. ಎಲ್ಲನೂ ಮಾಡ್ತಾ ಹೋದ್ರೆ ಈ ದೇಶದ ಅಭಿವೃದ್ಧಿ ಆಗ್ತದೇನು ಅಂತ ಇದು ಮೂಲಭೂತ ಪ್ರಶ್ನೆ. ಈ ಇದು ಕೇವಲ ಒಂದು ಐದತ್ತು ಪರ್ಸೆಂಟ್ ಜನ ಇದು ಮಾಡ್ತಾ ಇದ್ದಾರೆ, ಇದು ಹುಟ್ಟಾಕ್ತಾ ಇದ್ದಾರೆ ಇದನ್ನು. ಯಾಕಂದರೆ ಅವರೆಲ್ಲ ನೆಮ್ಮದಿಯಿಂದ ಇದ್ದಾರೆ, ಆರ್ಥಿಕವಾಗಿ ಭದ್ರಿದ್ದಾರೆ, ದೊ ಅಧಿಕಾರಶಾಹಿ ಜನ ಇದ್ದಾರೆ ಅದರಲ್ಲೇ, ಅಥವಾ ಒಂದು ನೌಕರಶಾಹಿ ಜನ ಇದ್ದಾರೆ ಅದರಲ್ಲಿ, ಮತ್ತೇನೋ ಇದ್ದಾರೆ, ಅವ್ರ ಆರ್ಥಿಕವಾಗಿ ಸುಭ ಸುಭದ್ರತೆ ಅದ. ಆದರೆ ಇನ್ನೂ ಜನ ಪಾಪ ನೈಂಟಿ ಪರ್ಸೆಂಟ್ ಜನ ಏನು ಮಾಡ್ಬೇಕು, ಹೆಂಗೆ ಬದುಕಬೇಕಿಲ್ಲ? ಎದ್ದ ತಕ್ಷಣ ಹಿಂದೂ ಮುಸ್ಲಿಂ ಮುಡಿಸುವ ಆದ್ರೆ ಮತ್ತೇನು ಶುರು ಆದ್ರೆ ಅದಕ್ಕೆ ಜನಸಾಮಾನ್ಯರು ಬದುಕುದು ಹೆಂಗೆ? ಪೇಟೆಯಲ್ಲಿ ರೋಡ್ ಬದಿ ಕೂತ್ಕೊಂಡು ಮಾರುವಂಥ ಕೆಲಸ ಮಾಡುವಂಥ, ಅವತ್ತು ದುಡಿದು ಅವತ್ತು ತಿನ್ನುವಂಥ ಜನರು ಹೆಂಗೆ ಬದುಕಬೇಕು? ಇವತ್ತು ದೊಡ್ಡ ಪ್ರಶ್ನೆ ಇದೆ ಇವತ್ತು. ಹೀಗಾಗಿ ಇವತ್ತು ಈ ದೇಶದಲ್ಲಿ ಏನೂ ಉತ್ಪಾದನೆ ಇಲ್ಲ. ಬರೀ ನಮ್ದು ಏನಾಗಿದೆ ಅಂದರೆ ಇವತ್ತು ಇಂಪೋರ್ಟ್ ಮಾಡಿಸ್ಕೊಳ್ಳೋದು, ನಮ್ಮದು ಎಕ್ಸ್ಪೋರ್ಟ್ ಏನೂ ಇಲ್ಲ. ಯಾಕಂದ್ರೆ ನಾವು ಎಣ್ಣೆನೂ ಹೊರಗಿನ ತರಿಸ್ಕೊಳ್ತೀವಿ. ಇವತ್ತು ನಮ್ಮ ಡೀಸೆಲ್ ಆಗಿರ್ಬೋದು, ಮತ್ತೇನಾಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಅದನ್ನು ಮತ್ತೊಂದು ಕಡೆ ತರಿಸ್ಕೊಳ್ತೀವಿ. ತಿನ್ನುವ ಎಣ್ಣೆ, ಆಹಾರದ ಎಣ್ಣೆಗಳನ್ನು ಅದನ್ನು ಮತ್ತೊಂದು ಕಡೆ ತರಿಸ್ಕೊಳ್ತಾ ಇದ್ದೀವಿ. ನಮ್ಮ ಭೂಮಿಯಲ್ಲಿ ನಾವು ಎಣ್ಣೆ ಕಾಳುಗಳನ್ನ ಬೆಳೀಲಿಕ್ಕೆ ಹೋಗ್ತಾ ಇಲ್ಲ. ಎಷ್ಟು ಸಮಸ್ಯೆ, ಹತ್ತಿಯನ್ನು ಬೆಳೆದು ಬಿಟ್ಟಂಗೆ ಆಗಿದೆ ಈಗ. ಎಲ್ಲ ಒಂದರಿಂದ ಒಂದು ಹೊರತು ಬೀಳ್ತಾ ಇದೆ. ಯಾಕೆ ಹತ್ತಿ ಅಂದ್ರೆ ಎಲ್ಲ ಬಟ್ಟೆ ಹೊರಗಿನ ತರಿಸ್ಕೊಳ್ತಾ ಇದ್ದೀವಿ, ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ ಎಲ್ಲನೂ.
ಆಮದು ಮಾಡ್ಕೊಳ್ತಾ ಇದ್ವಿ. ಹೀಗಾಗಿ ಇವತ್ತು ನಾವು ಹೊರಗೆ ದುಡ್ಡು ಕೊಡೋದಾಗಿದೆ. ಮತ್ತು ಇವತ್ತು ನೋಟಿನ ಬೆಲೆ ನಮ್ಮ ಡಾಲರ್ ಬೆಲೆ ಮುಂದೆ ಅತ್ಯಂತ ಕುಸಿದು ಬಿದ್ದುಬಿಟ್ಟದ. ಎಂಬತ್ನಾಲ್ಕು ರೂಪಾಯಿಗೆ ಒಂದು ಡಾಲರ. ಈ ರೀತಿ ಕುಸಿದಾಗ ನಾವು ಹೆಚ್ಚು ದುಡ್ಡನ್ನು ಕೊಡಬೇಕಾಗ್ತದೆ ಖರೀದಿಗೆ. ಚೈನಾದಿಂದ ತರಿಸ್ಕೊಳ್ತಾ ಇದ್ದೀವಿ, ಚೈನಾದಿಂದ ನಾವು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ತರಿಸ್ಕೊಳ್ತಾ ಇದ್ದೀವಿ. ನಾವು ಅವ್ರಿಗೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ? ಟ್ವೆಂಟಿ ಪರ್ಸೆಂಟು ಎಷ್ಟೋ ಮಾಡ್ತಾಯಿದ್ದೀವಿ, ಕಡಿಮೆ ಎಷ್ಟು ಕಡಿಮೆ. ಹಿಂಗಿದ್ದಾಗ ನಾವು ಬರೀ ಹಿಂದೂ ಮುಸ್ಲಿಂ ಅಂತೇಳಿ ಮಸೀದಿಗಳು ಎಲ್ಲಿಗದಾವ ಅಲ್ಲೆಲ್ಲ ಇದು ಹಿಂದೆ ರಾಮನ ಮಂದಿರ ಇತ್ತು, ಹಿಂದಿದು ಹರಿಹರನ ಮಂದಿರ ಇತ್ತು, ಇದು ಶಿವನ ಮಂದಿರ ಇತ್ತು ಅಂತ ತಿಕ್ಕಾಡದೆ ಹೋದಾಗ ಸಾಮಾಜಿಕ ಒಂದು ಸೌಹಾರ್ದತೆ ಕೆಟ್ಟು ಹೋಗಿಬಿಡ್ತದೆ. ಸಹಜ ಅವ್ರ ಧರ್ಮ ಅವ್ರಿಗೆ ಪ್ರೀತಿ, ನಮ್ಮ ಧರ್ಮ ನಮ್ಗೆ ಪ್ರೀತಿ, ಪ್ರೀತಿ ಇರೋಣ ಅವ್ರ ಧರ್ಮ ಅವ್ರು ಪಾಲಿಸ್ರಿ. ಅವ್ರು ಅವ್ರೇನೀಗ ಬಾ ಈ ಸದ್ಯ ಕಳಿಸ್ಲಿಕ್ಕೆ ಇದಲ್ಲ. ವಕ್ಫ್ ವಕ್ಫದ ಆಲ್ರೆಡಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಆರ್ಡರ್ ಆಗಿದ್ದು ನಾವು ಅವ್ರು ಚೇಂಜ್ ಮಾಡಿಸ್ರಿ, ಚರ್ಚೆ ಮಾಡಿ ನೋಡೋಣ ಅದನ್ನು ಪಾರ್ಲಿಮೆಂಟ್ದಲ್ಲಿ. ಅದಕ್ಕೆ ಪೂರ್ವದಲ್ಲಿ ಇಡೀ ದೇಶ ತುಂಬ ದುಂಡು ಹಿಡಿಸ್ಕೊಂಡು ಹೋಗುವಂಥದ್ದು ಏನದ? ಹಿಂದೂ ಮುಸ್ಲಿಂ ಮಾಡಿದ್ರೆ ಏನದ? ಹಿಂದೆ ವಕ್ಫ್ ಟೈಮ್ದಾಗ ಅವ್ರು ಆಡಳಿತದಾಗ ಏನೋ ಆಗಿದಾವೆ, ತಪ್ಪಾಗ್ಯಾವಲ್ಲ, ತಿದ್ದುಕೊಳ್ಳುವಂಥ ಪ್ರ ಅವ್ರಿಗೊಂದು ಅವಕಾಶ ಕೊಡ್ಕೊಂಡು ಹೊಂಟಿದ್ದೀವಿ, ಹೋಗುವುದು ಅವಶ್ಯವಾದ. ಮತ್ತು ಈಗ ಆಗಿ ಒಂದು ವಿಷಯಗಳನ್ನ ಅದನ್ನು ಚರ್ಚೆ ಮಾಡೋದ್ರಲ್ಲಿ ಏನಾಗ್ತದ? ಸಂಭಲ್ ಇವತ್ತು ಯಾವ ರೀತಿ ಆಗಿಬಿಟ್ಟದಪ್ಪ ಅಂದ್ರೆ ಹಿಂದೂ ಮುಸಲ್ಮಾನರ ವಿಶ್ವಾಸ ಹೋಗಿಬಿಟ್ಟದ ಆ ಊರಲ್ಲೇ. ಹಂಗೆ ಮಥುರಾದಲ್ಲೂ ಸಹಿತ ಅದು ಅಯೋಧ್ಯದಲ್ಲಿ. ಆದರೆ ಅಲ್ಲಿ ಸ್ಥಾನಿಕರು ಚೆನ್ನಾಗಿದ್ದಾರೆ, ಹಿಂದೂ ಮುಸಲ್ಮಾನರು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಊರು ಅದೆಲ್ಲ ಹಿಂಗಿರೋದು ರೀ, ರಾಜಕೀಯ ಮಾಡ್ತಾರೆ ರಾಜಕೀಯ ಮಾಡ್ತಾರೆ ಅಂತೇಳಿ. ಇವತ್ತು ಈ ದಿಶೆಯಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಏನೋ ಮಾಡ್ಯದ, ಆದ್ರೆ ಈಗ ಆಲ್ರೆಡಿ ಹುಟ್ಟು ಹಾಕಿದಲ್ರಿ ಅಲ್ಲೇ ಸಂಬಲದಲ್ಲಿ. ಅಲ್ಲಿ ಒಂದು ನ್ಯಾಯಾಲಯ, ಸಿವಿಲ್ ನ್ಯಾಯಾಲಯ, ದಿವಾನಿ ನ್ಯಾಯಾಲಯ, ಎಲ್ಲಪ್ಪ ಸರ್ವೆ ಮಾಡಿಸ್ತಾರೆ ಅದನ್ನು ಅಂತೇಳಿ. ಅಲ್ಲ ಮುಗಿದು ಹೋದ್ ಮತ್ತೆ ಸರ್ವೆ ಮಾಡೋದು ಏನು ಎಂತು ಅಂತ. ಇವತ್ತಲ್ಲೇನೋ ದೇವ ಮಂದಿರ ಇತ್ತು ಅಂದಂಗೆ ಇತ್ತು ಅಂದರೂ ಸಹಿತ ಕೆಡವಿ ಕಟ್ಟಿಸೋದ್ರಿಂದ ಅದರಿಂದ ಬರುವ ಲಾಭ ಏನ? ಮತ್ತು ಮಾನಸಿಕ ದೂರುಗಳು, ಇನ್ನಷ್ಟು ದೂರುಗಳು. ಅದಕ್ಕೆ ಈ ಎಲ್ಲ ನೆಲೆಯಲ್ಲೇ ಇಂಥ ಘಟನೆಗಳಿಂದ ನಮ್ಮ ಆರ್ಥಿಕ ವ್ಯವಸ್ಥೆ ಹಾಳಾಗ್ಲಿಕ್ಕೆ ರೀ. ಈ ವಾ ಈ ಆರ್ಥಿಕ ವ್ಯವಸ್ಥೆನ ಉದ್ಧಾರ ಮಾಡೋದಕ್ಕೆ ಏನೇನು ಪ್ರಯತ್ನ ಮಾಡ್ತಾ ಇದ್ದೇವ್ರು ಮೋದಿಯವರು ಅಂದ ತಕ್ಷಣ ಇದನ್ನ ಹೇಳಕ್ಕೆ ಶುರು ಮಾಡ್ತಾರೆ. ಏ ನಾವು ರೈತರಿಗೆ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ನಾಲ್ಕು ತಿಂಗಳಿಗೆ, ಹಾಂ ಮತ್ತೆ ಅಕ್ಕಿ ಕೊಡ್ತೀವಿ, ಹಿಂಗೆಲ್ಲ ಶುರು ಆಗಿಬಿಡ್ತದೆ. ಅಕ್ಕಿ ಕೊಟ್ಟಿಟ್ಟು ಮಾಡಿಬಿಟ್ರೆ ನಮ್ಮನ್ನು ನಿರಂತರ ಗುಲಾಮರನ್ನಾಗಿ ಮಾಡುವಂಥ ವ್ಯವಸ್ಥೆ ಮಾಡಿದ್ರೆ ಉದ್ಯೋಗ ಸೃಷ್ಟಿ ಯಾವಾಗ ಆಗೋದು ಅಂತ. ಉದ್ಯೋಗಗಳು ಇರಲಿಲ್ಲ, ಎಲ್ಲ ಪ್ರೈವೇಟ್ದ್ರೆ ಕೊಟ್ಬಿಟ್ಟಿದ್ರಿ, ಬಂದರು ಪ್ರೈವೇಟ್ದ್ರೆ ಕೊಟ್ಟಿದ್ರಿ, ರೈಲ್ವೆ ಪ್ರೈವೇಟ್ದ್ರೆ ಕೊಟ್ಟಿದ್ರಿ, ಎಷ್ಟು ಹೇಳೋದು ಎಲ್ಲ ಪ್ರೈವೇಟ್ ಪ್ರೈವೇಟ್ ಪ್ರೈವೇಟ್, ಮತ್ತು ಸ್ಕೂಲ್ಗಳು ಸಹಿತ ಪ್ರೈವೇಟ್. ಹೀಗಾಗಿ ಇವತ್ತು ಈ ದೇಶದೊಳಗೆ ಏನಪ್ಪ ಅಂದ್ರೆ ಬಡವರು ಬದುಕೋದು ಕಷ್ಟ ಆಗಿಬಿಟ್ಟದ. ಮತ್ತು ಅವರಿಗೆ ಅದ್ರ ಮೇಲೆ ಇದೊಂದು ಹಿಂದೂ ಮುಸ್ಲಿಂ ಒಂದು ಸತತ ಮೇಲೆ ಮೇಲೆ ಇದ್ದೇ ಇರ್ತದೆ. ಮೊನ್ನೆ ಮಹಾರಾಷ್ಟ್ರದಲ್ಲಿ ಗೆಲ್ಲೋ ಸಲುವಾಗಿ, ಉತ್ತರ ಪ್ರದೇಶದಲ್ಲಿ ಗೆಲ್ಲೋ ಸಲುವಾಗಿ, ಮುಂದೆ ಕಾಶ್ಮೀರದಲ್ಲಿ ಗೆಲ್ಲೋ ಸಲುವಾಗಿ ಕಟಂಗೆ ಬಟಂಗೆ ಬಟಂಗೆ ಕಟಂಗೆ ಏನೋ ಶಬ್ದ ಹೇಳಿದರು ಮಾಡಿದರು. ಹೋದ ಕಡೆಗೆ ಬಂದ ಮೇಲೆ ಗೆದ್ದ ಮೇಲೆ ತಂದ್ರು ಚುನಾವಣೆಗೆ ಗೆದ್ದು ಹೋದ್ರೆ ಹೇಳ್ರಿ, ಗೆದ್ದ ಮೇಲೆ ತಂದ್ರು ಸೌಹಾರ್ದದಿಂದ ಹೋಗ್ಬೇಕಲ್ಲ ಅದ. ಅಲ್ಲಿ ಜೀವನ ತಿಳ್ಕೊಂಡು ಹೋದ್ರಾಗ ಏನಾಗ್ತದ?
ಹಿಂದೂ ಮುಸ್ಲಿಮ ಒಂದು ತಿಕ್ಕಾಟವನ್ನು. ಅದಕ್ಕಿಂತಲೂ ನಮಗೆ ಇವತ್ತು ಮುಖ್ಯವಾಗಿ ಬೇಕಾಗಿದ್ದು ಉದ್ಯೋಗ ಸೃಷ್ಟಿ. ಅದಕ್ಕೇನು ಮಾಡ್ತಾ ಇದ್ದರು ಇದ್ದಾರೆ ಮೋದಿಯವರು ಅಂತೇಳಿ ಇವತ್ತು ದೊಡ್ಡ ಪ್ರಶ್ನೆ ಆಗದ. ಯಾಕಂದ್ರೆ ನಿಧಾನಕ್ಕೆ ಈ ದೇಶದ ಅರ್ಥವ್ಯವಸ್ಥೆ ಪೂರ್ತಿಯಾಗಿ ದಿವಾಳಿ ಎದ್ದು ಹೋಗ್ಬಿಟ್ಟದ, ಒಟ್ಟಾಗಿ ಆಗಿಬಿಟ್ಟದ. ಮೇನ್ ಬೇಕಾದ ಮನುಷ್ಯನಿಗೆ ಏನಪ್ಪ ಅಂತಂದ್ರೆ ಆಹಾರ, ಆಹಾರ ಪದಾರ್ಥಗಳು ಎಲ್ಲ ಹೊರಗಿನ ತರಿಸುವಂಥ ಪ್ರಸಂಗ ಆಗ್ಯದ. ಮತ್ತು ಎಣ್ಣೆ, ಇನ್ನೊಂದು ಹತ್ತಿ, ಈ ಬಟ್ಟೆಗಾಗಿ ಬೇಕಾಗುವಂಥ ಇವು ಸಹಿತ ಎಲ್ಲ ಹೊರಗಿನ ತರಿಸೋದ್ರಿಂದಾಗೆ ಇವತ್ತು ದೇಶದ ಅರ್ಥವ್ಯವಸ್ಥೆ ಪೂರ್ತಿ ಅಧ್ವಾನ ಆಗ್ಯದ. ಅದಕ್ಕೆ ಮೋದಿಯವರಿಗೆ ನಾವು ಒತ್ತಾಯ ಹೇಳಬೇಕಾಗ್ಯದ, ಇವೆಲ್ಲ ಬಿಡ್ರಪ್ಪ, ಇವು ಆಲ್ರೆಡಿ ಅಧಿಕಾರ ನೀವು ತೊಗೊಂಡಿದ್ರಿ, ಈಗ ನೀವು ಅಂದ್ಕೊಂಡಂಗೆ ನಮಗೆಲ್ಲ ಉದ್ಯೋಗ ಕೊಡ್ರಿ, ಇದು ಹಿಂದೂ ಮುಸ್ಲಿಂ ಬಿಟ್ಟು ಬಿಡ್ರಿ, ಮುಗಿಸ್ಬಿಡ್ರಿ ಅದನ್ನು. ದೇವಾಲಯಗಳಿದ್ದು ಇಲ್ಲವೋ ಅನ್ನೋದು ಎಂದೂ ಯಾವುದೋ ಕಾಲದಾಗ ನಡೆದಂಥ ಒಂದು ಅಪರಾಧಿ ಕೆಲಸಗಳನ್ನ ಇವತ್ತು ಇವತ್ತು ನಮಗೆಲ್ಲ ನೀವು ಶಿಕ್ಷೆ ಕೊಡೋದು ಯಾವ ನ್ಯಾಯ ಅಂತ. ಮಾಬ್ ಲಿಂಚಿಂಗ್ ಆಯ್ತು, ಎಲ್ಲನ ಆಯ್ತು, ಮುಂದದು ಏನೋ ಜಿಹಾದ್, ಲವ್ ಜಿಹಾದ್ ಆಯ್ತು, ಲ್ಯಾಂಡ್ ಜಿಹಾದ್ ಆಯ್ತು, ಎಲ್ಲ ಜಿಹಾದ್ ಜಿಹಾದ್ ಅನ್ಕೊಂತ ಸ ನಿರಂತರವಾಗಿ ಹಿಂದೂ ಮುಸಲ್ಮಾನರಲ್ಲಿ ಎರಡು ಮಾಡ್ಕೊಂಡು ಹೋಗುವಂಥದ್ದು. ಈಗೇನೋ ಮೊನ್ನೆ ಆ ಒಂದು ರಾಹುಲ್ ಅವರು ಏನಪ್ಪ ಒ ಬಿ ಸಿ ಅವ್ರಿಗೆಲ್ಲಪ್ಪ ನಾವು ರಿಸರ್ವೇಷನ್ ಮಾಡ್ತೀವಿ, ಒಳ್ಳೆ ಪಾಸಿಟಿವ್ ಅದು ವಿಷಯ. ಸರ್ವೆ ಮಾಡಿಸ್ ಅವ್ರಿಗೆ ಎಷ್ಟೆಷ್ಟಿದ್ದಾರೆ, ಯಾವ ಪ್ರಮಾಣದಲ್ಲಿದ್ದಾರೆ, ಅವ್ರಿಗೆ ಏನಪ್ಪ ಅಂತಂದ್ರೆ ಉದ್ಯೋಗ ಸೃಷ್ಟಿ ಮಾಡಿಕೊಡುವಂಥದ್ದು ಮತ್ತೆ ಮಾಡುವಂಥ ಪ್ರಯತ್ನ ಮಾಡಿರಿ. ಯಾಕಂದ್ರೆ ಸರ್ವೇ ಅನಿವಾರ್ಯ ಅದು, ಅದನ್ನು ನೀವು ಮಾಡ್ತಾ ಇಲ್ಲ. ಏನೋ ಅದು ಹೇಳಿ ಒಂದು ಒಂದು ವಿಶ್ವಾಸ ಮೂಡಿಸಿದ್ರು, ಅಧಿಕಾರಕ್ಕೆ ಬರಬೇಕು ಅಂತ ಅವ್ರಿಗೂ ಆಸೆ ಇಲ್ಲ ಅಂತಲ್ಲ. ನೀವು ಅಧಿಕಾರಕ್ಕೆ ಬಂದಿರಲ್ಲ, ಕಡ್ಡೆಗೆ ಬಟ್ಟೆಗೆ ಬಿಟ್ಟರೆ ಅದನ್ನು ಹೊಳ್ಳಿ ಇನ್ನೂ ಅದು ಅದನ್ನು ಹೇಳ್ತಾ ಹೇಳ್ತಾ ಹೋಗೋದಕ್ಕಿಂತಲೂ ಉದ್ಯೋಗ ಸೃಷ್ಟಿ ಏನು ಮಾಡ್ತಾಯಿದ್ರಿ, ಈ ಜಿ ಡಿ ಪಿ ಹೆಚ್ಚೋದಕ್ಕೂ ಏನು ಮಾಡ್ತಾಯಿದ್ರಿ, ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಅವ್ರ ಮಾರ್ಕೆಟ್ ಸಲುವಾಗಿ ಏನು ಮಾಡ್ತಾಯಿದ್ರಿ, ಮಾರ್ ಅಟ್ಲೀಸ್ಟ್ ಅಗ್ರಿಕಲ್ಚರ್ ಎಮ್ ಎಸ್ ಪಿ ಮಾಡಿಬಿಡ್ರಿ. ಅವರು ತಮ್ಮದ ನಿಮ್ಮ ಸಾಲನೂ ಕೇಳಕ್ಕೆ ಬರೋದಿಲ್ಲ, ಮತ್ತೂ ಕೇಳಕ್ಕೆ ಬರೋದಿಲ್ಲ, ಉತ್ಪನ್ನ ಸಾಕಷ್ಟು ಬರ್ತದೆ ಅವ್ರಿಗೆ, ಅವರು ನಿಮ್ಗೆ ಸಾಲ ಕೊಡೋಂಗೆ ಆಗ್ತಾರೆ. ಇವೆಲ್ಲವೂ ಇದ್ದಾಗ ಅನಗತ್ಯಂಥ ಒಂದು ಸಂಬಳ ಆಯ್ತು, ಅಥವಾ ಇವತ್ತು ಮಥುರಾ ಆಯ್ತು, ಇನ್ನುಳಿದಂಥ ಸಮಸ್ಯೆಗಳಿರುತ್ತೆ. ಜನರ ನಡಕ ಒಂದು ಅಶಾಂತಿಯನ್ನು ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಇನ್ನಾದರೂ ಬಿ ಜೆ ಪಿ ಬಿಡ ಬಿಡ ಬಿಡಲಿ ಅನ್ನೋದು ನಮ್ಮೆಲ್ಲರ ಒತ್ತಾಯ. ಯಾಕಂತಂದರೆ ದೇಶ ಮುಖ್ಯ. ದೇಶದ ನಾವೆಲ್ಲರೂ ಇವತ್ತು ಹಿಂದೂ ಅನ್ಬೋದು, ಮುಸ್ಲಿಂ ಅನ್ಬೋದು, ಮತ್ತೇನು ಅನ್ಬೋದು, ಬಡತನ ನಾವೆಲ್ಲ ಸತ್ತು ಹೋದ್ರೆ ಏನಾಗೋದಿಲ್ಲ. ಯಾಕಂದ್ರೆ ನೈಂಟಿ ಪರ್ಸೆಂಟ್ ಜನ ಇವತ್ತಿಗೂ ಬಡತನ ರೇಖೆಗಿಂತ ಕೆಳಗಿದ್ದಾರೆ ಈ ದೇಶದೊಳಗೆ. ಎಲ್ಲ ದುಡಿಯುವ ವರ್ಗದವರು, ಹಳ್ಳಿಗಳಲ್ಲಿರ್ಬೋದು, ಶಹರಗಳಲ್ಲಿರ್ಬೋದು, ಎಲ್ಲರೂ ಅವರ ಒಂದು ದುಡಿಮೆ ಮೇಲೆ ಈ ಒಂದು ಹತ್ತು ಪರ್ಸೆಂಟ್ ಜನ ಬುದ್ಧಿವಂತರು, ಇಂಡಸ್ಟ್ರಿಯಲಿಸ್ಟು, ದೊಡ್ಡ ದೊಡ್ಡ ಶಾಲೆಗಳು ತಗೊತಂಥವ್ರು, ಪ್ರೈವೇಟ್ದಾಗೆ ಎಲ್ಲರೂ ಡಿಫೆನ್ಸ್ದಾಗ ವೆಪನ್ಗಳು ತಯಾರು ಮಾಡುವಂಥವ್ರು, ಇವರೆಲ್ಲರೂ ಇವರು ಒಂದು ಹತ್ತು ಪರ್ಸೆಂಟ್ದಾಗ ಇದ್ದಾರೆ. ಈ ಹತ್ತು ಪರ್ಸೆಂಟ್ ಜನರಿಗಾಗಿಯೇ ಈ ದೇಶದ ಅದ ಏನು ಅನ್ನುವಂಥದ್ದು ಇವತ್ತಾಗ್ಯದ. ಇಂಥವ್ರು ಇವತ್ತು ಎಬ್ಬಿಸ್ತಾ ಇದ್ದಾರೆ ಅಂಥವೆಲ್ಲ ಅನಗತ್ಯ ಸಮಸ್ಯೆಗಳನ್ನ ಎಬ್ಬಿಸ್ತಾ ಇದ್ದಾರೆ. ಅದಕ್ಕೆ ಅವರು ಸಹಿತ ದೇಶ ಉಳಿಲಿ. ಯಾಕಂದ್ರೆ ಕೊಳ್ಳವ್ರು ಇದ್ರಣ ನಿಮಗೆಲ್ಲ ಮಾರ್ಕೆಟ್ ಅನ್ನುವಂಥದ್ದು, ಬ ನಿಮ್ಮ ಅಲ್ಲಿ ಜನ ಇದ್ರಣ ನಿಮ್ಮ ಮಾರ್ಕೆಟ್ ಅನ್ನೋದು ನಾವು ನೀವು ಯಾವುದು ಮರಿಬಾರ್ದಾಗಿದೆ ಅಂತ ಹೇಳ್ತಾ, ಸಂಬಂಧದಂಥ ಘಟನೆಗಳು ಇನ್ನಷ್ಟು ಇನ್ನಾದರೂ ಕಡಿಮೆ ಆಗಲಿ, ಮಾಬ್ ಲಿಂಚಿಂಗ್ ನಡೀದ ಹೋಗಲಿ, ಹಿಂದೂ ಮುಸಲ್ಮಾನರು ಒಂದು ಅಂತಮ್ರದ್ದು ಮೊದಲು ಹೇಗಿದ್ರು ಹಾಗೆ ಇರಲಿ, ಮುಂದೆ ಹೋಗಲಿ.
ಸಣ್ಣ ಪುಟ್ಟ ತಿಕ್ಕಾಡಿರೋಣ, ಆ ಮಾತು ಬೇರೆ. ಯಾಕಂದ್ರೆ ಒಂದು ಮನೆತನದಲ್ಲೇ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರ್ತಾವೆ. ಇನ್ನು ದೇಶ ಅಂದ ತಕ್ಷಣ ಸ್ವಲ್ಪ ಅನೇಕ ಜನ ಇರೋದ್ರಿಂದ ಆಗುವನ ಅದ್ರ ಕಡೆ ಹೆಚ್ಚು ಲಕ್ಷ ಲೈ ಲಕ್ಷ್ಯ ವಹಿಸಲಾರ್ದ ಅದನ್ನು ಆದಷ್ಟು ಶಾಂತಿಯಿಂದ ಕರ್ಕೊಂಡು ಹೋದ್ರೆ ಸಂಬಲ್ ಇನ್ನೊಮ್ಮೆ ಆಗದಂಗೆ ಮಥುರಾ ಅನಗತ್ಯ ಹುಟ್ಟಾಕದ. ಈಗ ರಾಮ ರಾಮ ಮಂದಿರ ಕಟ್ಟಿಸಿ ಅದಕ್ಕೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ, ಅವರು ಒಪ್ಕೊಂಡಿದ್ದಾರೆ, ಪ್ರೀತಿಯಿಂದ ಇದ್ದಾರೆ. ಅದನ್ನು ಉಳಿಸೋ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗಿತ್ತು. ನಿಮಗೆ ಒಪ್ಪರಿಗೆ ಆಗಲಿಕ್ಕಿಲ್ಲ ನನಗೂ ಅನಿಸ್ತದೆ, ಇಲ್ಲ ಅಂತಲ್ಲ. ಯಾಕಂತ ಆದರೂ ನಮ್ಗೆ ಹೇಳೋ ಕೆಲಸಗಳಿದ್ದಾವೆ. ಯಾಕೆ ದೇಶ ಉಳಿಬೇಕಲ್ಲ, ದೇಶ ಉಳಿದು ಅರ್ಥವ್ಯವಸ್ಥೆ ಮೇಲೆ. ಅದಕ್ಕೆ ಅರ್ಥವ್ಯವಸ್ಥೆ ಉಳಿಬೇಕಾಗಿತ್ತಪ್ಪ ಅಂದ್ರೆ ಸರ್ಕಾರ ಇದ್ದು ಒಂದು ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತೆಗೆದುಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿರಿ, ಅಂದರೆ ಡಿಸ್ಲೈಕ್ ಆದರೆ ಡಿಸ್ಲೈಕು ಮಾಡಿರಿ ಅಂತ ಹೇಳ್ತಾ, ಇವತ್ತು ನೀವು ಸಬ್ಸ್ಕ್ರೈಬ್ ಮಾಡೋದು ನಿಲ್ಲಿಸ್ಲಿಕ್ಕೆ ಹೋಗಬೇಡ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, H sixteen News ಇದು ಸತ್ಯದ ಕೈಗನ್ನಡಿ. ವಂದನೆಗಳು.